ನನ್ನೆಲ್ಲ ವಿಡಿಯೋ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ. ಚಿತ್ರ ಸೈಕೋ. ಹಾಡು ನಿನ್ನ ಪೂಜೆಗೆ ಬಂದೆ ಮಹದೇಶ್ವರ. ನಿನ್ನ ಪೂಜೆಗೆ ಬಂದೆ ಮಹದೇಶ್ವರ, ಎನ್ನ ಕರುಣದಿ ಕಾಯೋ ಮಹದೇಶ್ವರ. ನಿನ್ನ ಪೂಜೆಗೆ ಬಂದೆ ಮಹದೇಶ್ವರ, ಎನ್ನ ಕರುಣದಿ ಕಾಯೋ ಮಹದೇಶ್ವರ. ಈ ಶಂಕರ ಪ್ರೇಮಂಕರ ಆದ ನಂತರ ನಮ್ಮದು ದೂರ ಯಾಕಿತರ, ಏಳು ಪ್ರೇಮ ಬುದೇ ಹುನ್ನರ ಇದರಿಂದ ಶಾಂತಿ ಸಂವಾರ. ಒಮ್ಮೆ ಚಂದಿದೆ ನೋಡು ಮಹದೇಶ್ವರ, ಸಂಭೋ ಉಂಬರ ನಂಬೋ ಈ ಪಂಜರ. ಓ ಪ್ರೇಮವೇ ನಿನಗೆ ಪ್ರಣಾಮ, ನಿನ್ನಿಂದಲೇ ಈ ಲೋಕ ಕ್ಷೇಮ. ಓಂಕಾರ ರೂಪಿ ಈ ನನ್ನ ಪ್ರೇಮ, ಸಾವಿಲ್ಲದ ಚೈತನ್ಯ ಧಾಮ. ಈ ಮುಕ್ತ ಹೃದಯದ ಚಿಗುರಿದೆ ಸಡಗರ, ಗುಣಗುಣಲಿ ಸಮುದ್ರ ಝೇಂಕಾರ. ನಿನ್ನ ಪೂಜೆಗೆ ಬಂದೆ ಮಹದೇಶ್ವರ, ಏನೋ ಕರುಣದಿ ಕಾಯೋ ಮಹದೇಶ್ವರ. ಚಿತ್ರ ಮೈನಾ. ಮೈನಾ ಮೈನಾ ನೀನೇ ನನ್ನ ಮೈನಾ, ಮೈನಾ ಮೈನಾ ನೀನೇ ನನ್ನ ಮೈನಾ. ನನ್ನ ಪ್ರಾಣ ಅನ್ನೋದಿಲ್ಲ ನನ್ನ ಆನೋ, ಪ್ರಾಣ ಇಂದಲ ನಾಳೆ ಹೋಗೋದೇನು, ನಿನಗೇನು ಅನ್ನಬೇಕು ಹಾಗೆ. ಮೈನಾ ಮೈನಾ ನೀನೇ ನನ್ನ ಮೈನಾ, ಮೈನಾ ಮೈನಾ ನೀನೇ ನನ್ನ ಮೈನಾ. ನನ್ನ ಪ್ರಾಣ ಅನ್ನೋದಿಲ್ಲ ನನ್ನಾನೆ, ಪ್ರಾಣ ಇಂದಲ ನಾಳೆ ಹೋಗದೇನು, ನಿನಗೇನು ಅನ್ನಬೇಕು ಹಾಗೆ. ತೆಗೆದುಕೊಂಡು ಕೊಂಚವೇ ನಿನ್ನ ಕಣ್ಕಾಡಿಗೆ, ದೃಷ್ಟಬಟ್ಟು ಇಡಲೆ ನಾನಿನ್ನ ಅಂಗಾಲಿಗೆ. ನಿನ್ನಂತೆ ಯಾರಿಲ್ಲ ನಿನಗಿಂತ ಸೊಗಸಿಲ್ಲ, ಬಳಿ ಬಂದೆ ಸುಮ್ಮನೆ ಬಲಿಯಾದೆ. ಮೆಲ್ಲನೆ ಹುಡುಕೋಣ ಬಾ ಹೊಸ ಲೋಕಕ್ಕೆ, ಇರಬೇಕು ಅಪಾರ ಪ್ರೀತಿ ಹಾಗೂ ನಾನು ನಾನು ಇಬ್ಬರು. ಮೈನಾ ಓ ಮೈನಾ ನೀನೇ ನನ್ನ ಪ್ರಾಣ. ಮೊದಲ ಮಳೆಯಂತೆ ಎದೆಗೆ ಇಲ್ಲಿಗೆ ಮೆಲ್ಲನೆ, ಮೊದಲ ಕಣದಂತೆ ಒಲದೆ ಒಲದೆ. ಒಮ್ಮೆಗೆ ಹಚ್ಚಿದ ಕೈಗೆ ಆಕಾಶ ತೆಗೆದ ಗೀಚಿದ ಹಾಗೆ, ಮಳೆಬಿಲ್ಲೆ ಮೈಗೂಟಿದ ಹೊಸ ಸಂವತ್ಸರ ಹೊಸ ಮನ್ವಂತರ ಶುರುವಾಗಿದೆ ಶುರುವಾಗಿದೆ ಈಗ.
ನೀನು ನನಗೆ ಸಿಗುವ ಮುನ್ನ ಎಲ್ಲೆಲ್ಲೂ ಬರಿದ ಮೌನ. ಕೋಟಿ ಕೋಟಿ ಸ್ವರ ಒಮ್ಮೆ ಒಮ್ಮೆ ಥರ ಒಂದೇ ಹತ್ತಿರ ನಿಂತೆ ಬಾನತ್ತಿರ, ಕಣ್ಮುಚ್ಚಿ ಕಣ್ಬಿಟ್ಟರೆ ಬಿಡಲಾಗಿದೆ ಈ ಧಾರೆ. ಮೊದಲ ಮಳೆಯಂತೆ ಎದೆಗೆ ಇಲ್ಲಿಗೆ ಮೆಲ್ಲಗೆ. ಚಿತ್ರ ಉಲ್ಲಾಸ ಉತ್ಸವ. ಹಾಡು ಲವ್ ಮಾಡಿ ನನ್ನ ಕನ್ಯಾಕುಮಾರಿ. ಲವ್ ಮಾಡಿ ನನ್ನ ಕನ್ಯಾಕುಮಾರಿ, ನಾ ಏನು ಮಾಡಬೇಕು ಹೇಳಿ ಒಂದು ಸಾರಿ. ಪ್ರತಿ ಸಾರಿಯೂ ನನ್ನ ನೀ ಮರೆತು ಪ್ರಾಣ ಹಿಂದೆದೆ ಪ್ರೀತಿ ತರುಣಿ. ಲವ್ ಮಾಡಿ ನನ್ನ ಕನ್ಯಾಕುಮಾರಿ, ನಾ ಏನು ಮಾಡಬೇಕು ಹೇಳಿ ಒಂದು ಸಾರಿ. ಗುಡ್ ಮಾರ್ನಿಂಗ್ ಹೇಳು ಸನ್ರೈಸ್ ನನಗಲ್ಲ, ಬೆಚ್ಚ ನೀರು ಕಾಪಿ ನನಗಲ್ಲ, ಡೈಲಿ ನೀ ಮೂಡುವ ಫ್ಲವರ್ ಆಗಿಲ್ಲ, ಡ್ರೈವರ್ ಗೆಳೆಂತಲೇ ಹೆಲ್ಮೆಟ್ ಆಗಿಲ್ಲ, ಮಳೆ ಬರೋ ಕೊಡೆ ಆಗಿಲ್ಲ, ಇವರೆರಡು ನಿನ್ನ ಫಾಲೋ ಮಾಡ್ತಿಲ್ಲ, ಹೇಗಿದ್ದು ನಿನ್ನನ್ನು ಗುರುತಿಸ್ತೀಯ ಅಂತ ನೀ ಹೇಳಮ್ಮ. ಲವ್ ಮಾಡಿ ನನ್ನ ಕನ್ಯಾಕುಮಾರಿ, ನಾ ಏನು ಮಾಡಬೇಕು ಹೇಳಿ ಒಂದು ಸಾರಿ. ನೆಕ್ಸ್ಟ್ ಸಾಂಗ್ ಚಕೋರಿ ಚಕೋರಿ. ಚಕೋರಿ ಓ ಚಕೋರಿ ಓ ಹೋಗ್ಬೇಡ ನನ್ನ ಬಂಗಾರಿ, ಚೋರಿ ಚೋರಿ ನನ್ನ ಸೇರಿ ನೀ ಕಾಡಬೇಡ. ಚಕೋರಿ ಚಕೋರಿ ಓ ಚಕೋರಿ ಹೋಗ್ಬೇಡ ನನ್ನ ಬಂಗಾರಿ, ಚೋರಿ ಚೋರಿ ನನ್ನ ಸೇರಿ ನೀ ಕಾಡಬೇಡ ಓ ಚಕೋರಿ. ಓ ಮಾಯಾವಿ ನೀನು ಮನ್ಮಥನೇ, ಏನೆಲ್ಲ ಮಾಡಿಬಿಟ್ಟೆ, ಕಾರಂಜಿ ಅಂತ ಚಿಮ್ಮುತ್ತಾನೆ ನನ್ನನ್ನು ನುಂಗಿಬಿಟ್ಟೆ. ಏ ನಿನ್ನಂಥ ಚಂದ ದಂಗಾಗಿ ದಾರನ ಕಾಣೋದಿಲ್ಲ, ನಿನ್ನಿಂದ ಜೀವನ ರಂಗಾಗಿ ಜೋಕಾಲಿ ಆಯಿತಲ್ಲ. ಕೋರೆಸುತ್ತಿದೆ ಕಣ್ಣಿಗೆ ಕೋಲ್ಮೆಂಚು ಚಿನ್ನಂತೆ ನೀನು, ಕೈ ಚಾಚಿ ಆಮೇಲೆ ಬಾನಿಗೆ ನಿನ್ನನ್ನು ಹಿಡಿದೆ ನಾನು, ಅಂತಿತ ಚೋರನು ನೀನಲ್ಲ, ಎದೆಗೆ ನನ್ನಂಥ ಪೋರನು ಯಾರಿಲ್ಲ, ಮತ್ತೆಲ್ಲ ಗೆದ್ದೆ ನನ್ನ. ಚಕೋರಿ ಓ ಚಕೋರಿ ಹೋಗ್ಬೇಡ ನನ್ನ ಬಂಗಾರಿ, ಚೋರಿ ಚೋರಿ ನನ್ನ ಸೇರಿ ನೀ ಕಾಡಬೇಡ ಓಟ ಪೋರಿ. Thank you so much.